Sulthan Bathery ಅಂದ್ರೇನು? ಅದರ ಹೆಸರು Sulthan Bathery ಅಲ್ಲ, ಸುಲ್ತಾನ್ಸ್ ಬ್ಯಾಟ್ರಿ. ಬ್ರಿಟಿಷರ್ ಇಟ್ಟಂತ ಹೆಸರು ಸುಲ್ತಾನ್ಸ್ ಬ್ಯಾಟ್ರಿ ಕರೀತಾ ಇದೀವಿ. ಆ ಊರಿಗೂ ಇತಿಹಾಸ ಇದೆ ನೋಡಿ. ಇಲ್ಲಿ ಒಂದು ಅಬ್ಯಾಂಡನ್ಡ್ ಜೈನ್ ಟೆಂಪಲ್ ಇದೆ ನೋಡಿ ಇಲ್ಲಿ. ನೀವು Sulthan Bathery ಕಡೆ ಹೋದಾಗ ಇದನ್ನೆಲ್ಲ ನೋಡ್ಕೊಂಡ್ ಬರ್ಬೇಕು ನೀವು. ಆ ಊರಿಗೂ ಕಿಡಂಗನಾಡಿಗೂ ಒಂದು ಇತಿಹಾಸ ಇದೆ.
ಆ್ಯಕ್ಚುಲಿ ಇವತ್ತೇನಾಯಿತು ಅಂದರೆ, ಕೇರಳದಲ್ಲಿ ಎಕ್ಸಾಕ್ಟಾಗಿ ಸುಲ್ತಾನ್ ಬತ್ತೇರಿಯಲ್ಲಿ ಇರಬೇಕಾದ್ರೇ ನಮ್ಮ ಮೈಸೂರು ಕತೆಗಳಿಂದ ಒಂದು ವೀಡಿಯೋ ರಿಲೀಸ್ ಆಯಿತು. ಅದು ಟಿಪ್ಪು ಸುಲ್ತಾನ್ ಟಿಪ್ಪು ಸುಲ್ತಾನ್ ಬಗ್ಗೆನೇ, ಬಟ್ Sulthan Bathery ಊರಿನ ಸಲುವಾಗಿ ಒಂದು ವೀಡಿಯೋ ಹಾಕಿದ್ರು ಅವರು. ಸೊ ಇಲ್ಲಿಂದ ಇದು ನಾವು ಉಳ್ಕೊಂಡಿರೋ ಹೋಟೆಲ್ಲು ಕ್ಯಾಪಿಟಲ್ ರೆಸಿಡೆನ್ಸಿ ಅಂತ. ಎಕ್ಸಾಕ್ಟಾಗಿ ನಿಮಗೆ ಎದುರುಗಡೆ ಕಾಣಿಸ್ತಿದೆಯಲ್ಲ ಮಿಂಟ್ ಮಾಲ್, ಮಿಂಟ್ ಮಾಲ್ ಆಪೋಸಿಟಲ್ಲೇ ಇರೋದು ಈ ಹೋಟೆಲ್ಲು. ಎಕ್ಸಾಕ್ಟ್ ಸಿಟಿ ಸೆಂಟರ್ ಇದು. ಸೊ ಇಲ್ಲಿಂದ ಕರೆಕ್ಟಾಗಿ ಒಂದು ಒನ್ ಒಂದು ಒಂದೂವರೆ ಕಿಲೋಮೀಟರ್ ದೂರ ಅಷ್ಟೇ. ಮೈಸೂರಿನ ಕತೆಗಳಲ್ಲಿ ರಿಲೀಸ್ ಆಗಿತ್ತು ಟಿಪ್ಪು ಸುಲ್ತಾನ್ ಬ್ಯಾಟ್ರಿ ಅಂದ್ಬಿಟ್ಟು ಒಂದು ವಿಡಿಯೋ ಹಾಕಿದರು. ಸೊ ಅದಕ್ಕೋಸ್ಕರ ಅಲ್ಲಿ ಹೋಗಿ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಬೆಳಿಗ್ಗೆ ಹಾಗೆ ಎದ್ಬಿಟ್ಟು ನೋಡ್ತಾ ಇದ್ದೆ ಮೊಬೈಲ್, ಹಾಗೆ ಸ್ಕ್ರೋಲ್ ಮಾಡಬೇಕಾದ್ರೆ ನಮ್ಮ ಮೈಸೂರು ಕತೆಗಳಿಂದ ಲೈಕ್ ಕೋ ಇನ್ಸಿಡೆನ್ಸ್ ಅಂತಲೇ ಹೇಳ್ಬೋದು ಇದನ್ನು. ಸೊ ಎಕ್ಸಾಕ್ಟ್ ಪ್ಲೇಸಲ್ಲಿ ಇರಬೇಕಾದ್ರೇ ಸೇಮ್ ಲೈಕ್ ಲೊಕೇಶನ್ ಕೂಡ ಹತ್ರನೇ ಇದೆ. ಸೇಮ್ ವೀಡಿಯೋ ಅಪ್ಲೋಡ್ ಮಾಡಿದಾಗ ಸರಿ ಹತ್ರನೇ ಅಲ್ವಾ ನೋಡ್ಕೊಂಬರೋಣ ಅಂತ ಅನ್ನಿಸ್ತು. ಸರಿ ಆ ಹೋಟೆಲಿಂದ ಲೊಕೇಶನ್ ಹಾಕಿದ್ರೆ ಇಲ್ಲಿಂದ ಒಂದು ಸೆವೆನ್ ಮಿನಿಟ್ಸ್ ಅಂತ ಹೇಳ್ತು. ಸೊ ನೋಡೋಣ, ಹೋಗ್ಬಿಟ್ಟು ನಿಮಗೆಲ್ಲ ತೋರಿಸ್ತೀನಿ ಹೇಗಿರುತ್ತೆ ಜಾಗ ಅಂತೇಳಿ. ಸೊ ಹೇಗಿದ್ರು ಬಂದಿದ್ದೀನಲ್ವಾ, ನೋಡ್ಕೊಂಬರೋಣ ಅಂತ ಅಷ್ಟೆ. ಆ್ಯಕ್ಚುಲಿ ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಮೊನ್ನೆಯಿಂದನೂ, ಎಲ್ಲೂ ಅಷ್ಟು ಪ್ಲೇಸ್ಗಳು ಸುತ್ತಾಡೋದಕ್ಕೂ ಆಗಲಿಲ್ಲ. ಸೊ ಬಟ್ ಇಲ್ಲಿ ಒಂದು ಸಾಗರ್ ಡ್ಯಾಮ್ ಅಂತ ಇತ್ತು, ಅಲ್ಲೊಂದು ಕಡೆ ಹೋಗಿದ್ವಿ. ಕೇವ್ ಕೇವ್ಗಳು ತುಂಬ ಇದ್ದಾವೆ ಇಲ್ಲಿ, ಒಂದೆರಡು ಕೇವ್ಸ್ ಇತ್ತು. ಬಟ್ ರೋಡ್ಸ್ ಮಾತ್ರ ತುಂಬ ಚೆನ್ನಾಗಿದೆ ಓಡಾಡೋದಕ್ಕೆ. ಲೊಕೇಶನ್ಗಳು ಅಷ್ಟೇ, ಲೊಕೇಶನ್ ಹಾಕ್ಕೊಂಡೇ ನೀವು ಓಡಾಡಬೇಕು, ಇಲ್ಲಾಂದರೆ ತುಂಬ ಕಷ್ಟ ಆಗಿಬಿಡುತ್ತೆ ಇಲ್ಲಿ. ರೋಡ್ಗಳು ಗೊತ್ತಾಗೋದಿಲ್ಲ. ಮತ್ತು ಇಲ್ಲಿಂದ ಫ ಸಫಾರಿಗೆ ಯಾರಾದರೂ ಹೋಗ್ತೀರಾ ಅಂದರೆ ನಾನು ಸಜೆಸ್ಟ್ ಮಾಡೋದು ಬೇಡ ಅಂತಲೇ. ತುಂಬ ನೆಗೆಟಿವ್ ಕಾಮೆಂಟ್ಗಳು ಹಾಕಿದ್ದಾರೆ. ಸೊ ಹೋದರೂ ಎಲ್ಲ ವೇಸ್ಟು, ಯಾವುದು ಪ್ರಾಣಿಗಳು ನೋಡೋದಕ್ಕಾಗೋದಿಲ್ಲ ನಾವು ಅಂತ. ಸೊ ಬೆಟರ್ ನೀವು ಆನ್ the ವೇನೇ ನೀವೆಲ್ಲ ಪ್ರಾಣಿಗಳನ್ನ ನೋಡ್ಕೊಂಬಿಡ್ಬೋದು. ನಾವು ಆನೆ, ಹುಲಿ ಒಂದು ಬಿಟ್ಟು ಎಲ್ಲ ಪ್ರಾಣಿಗಳನ್ನ ನೋಡ್ಕೊಂಬಂದ್ಬಿಟ್ವಿ ಆನ್ the way ಬರ್ತಾ ಬನ್ನ ಬಂಡೀಪುರ ಫಾರೆಸ್ಟ್ ಏರಿಯಾದಲ್ಲಿ. ಸೊ ಇಲ್ಲಿ ಲೆಫ್ಟಲ್ಲಿ ಕಾಣಿಸ್ತಿದೆ, ಇದೇ ಹೋಟ್ಲಲ್ಲಿ ನೈಟ್ ಊಟ ಮಾಡಿದ್ವಿ. ಚೆನ್ನಾಗಿದೆ ಹೋಟೆಲ್, ಹೋಟೆಲ್ನಲ್ಲಿ ಊಟ ಎಲ್ಲ. ಬಟ್ ಏನು ಅಂದರೆ ಕೇರಳ ಸ್ಟೈಲ್ ಅಲ್ವಾ, ಸೊ ನಮ್ಮ ಕರ್ನಾಟಕ ಸ್ಟೈಲು ಅಷ್ಟು ಸಿಗೋದಿಲ್ಲ. ಬಟ್ ಯಾವುದೋ ಟೈಮ್ಗೆ ಯಾವುದೋ ಅಡ್ಜಸ್ಟ್ ಆಗಬೇಕು, ಅದು ತಿನ್ಕೊಂಡು ಹೋಗ್ತಾ ಇರಬೇಕು. ಸೊ ಬಂದ್ಬಿಟ್ವಿ, ಇನ್ನೊಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಇದೆ. ಇಲ್ಲೇ ಲೆಫ್ಟಲ್ಲೆಲ್ಲೋ ಬರುತ್ತೆ ಅಂತ ತೋರಿಸ್ತದೆ ಲೊಕೇಶನ್ನು, ಜಿ ಮಾರ್ಟ್. ಸೊ ಇನ್ನೊಂದು ಟೂ ಹಂಡ್ರೆಡ್ ಮೀಟರ್ಸ್ ಹೋಗಬೇಕು. ಲೊಕೇಶನ್ ಇಲ್ಲೇ ತೋರಿಸ್ತಿದೆ ನೋಡಿ. ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ಫಿಫ್ಟಿ ಮೀಟರ್ಸ್ ಇದೆ.
ಎಷ್ಟು ಗೂಗಲ್ನಲ್ಲಿ ನೋಡಿದೆ, ಒಂದೆರಡು ಮೂರು ಫೋಟೋಗಳಿತ್ತು ಅಷ್ಟೇ. ಅದರಲ್ಲಿ ಯಾರೂ ಅಷ್ಟಾಗಿ ರಿವ್ಯೂ ಕೂಡ ಹಾಕಿಲ್ಲ Sulthan Bathery ಲೈಕ್ ಇದಕ್ಕೆ. ಬಟ್ ಅವರು ಮೈಸೂರು ಕಥೆಗಳು ಹೇಳ್ದಾಗೆ ಇದನ್ನು ಲೈಕ್ ಡಿಫ್ರೆಂಟ್ ನೇಮಿಂದ ಕೂಡ ಕರೀತಾರೆ ಇದನ್ನು. ನಿಮ್ಗೆ ತೋರಿಸ್ತೀನಿ ನಾನೀಗ. ಸೊ ಇಲ್ಲೇ ಲೊಕೇಶನ್ ಇದೆ, ಗೊತ್ತಾಗ್ತಿಲ್ಲ ಎಲ್ಲಿ ಅಂತ. ಬಾ ಅಂತೂ ಇಂತೂ ಹುಡುಕಿದ್ವಿ. ಅಂದರೆ ರೋಡ್ ಸೈಡಲ್ಲೇ ಇದೆ, ನಿಮಗೆ ಸ್ವಲ್ಪ ಲೆಫ್ಟಿಗೆ ಒಳಗಡೆ ಸ್ವಲ್ಪ ಹೋಗಬೇಕು, ಗೊತ್ತಾಗೋದಿಲ್ಲ. ನೋಡಿ ಇಲ್ಲಿ ಕಿಡಂಗನಾಡು ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ಅವ್ರು ಹೇಳ್ದಾಗೆ ಇದ್ರು Sulthan Bathery ಮೊದಲೇ ಹೆಸರು ಬಂದು ಕಿಡಂಗನಾಡು ಅಂತೇಳಿ. ತುಂಬ ದೊಡ್ಡದಾಗಿರುತ್ತೆ ಅಂದ್ಕೊಂಡೆ, ಕೋಟೆ ಥರ ಇರುತ್ತೆ ಜೈನ್ ಟೆಂಪಲ್ಲು ಅಂತ. ಸೊ ಅಲ್ಲಿ ಹೇಳಿರೋ ಪ್ರಕಾರ ಟಿಪ್ಪು ಸುಲ್ತಾನು ಅವ್ರ ಸೈನ್ಯನ ಇಲ್ಲಿ ಲೈಕ್ ಕಾವಲಿಗೋಸ್ಕರ ಇಲ್ಲಿ ಇಡ್ತಿದ್ರು ಅಂತ. ಸೊ ಸರಿ ನೋಡ್ಕೊಂಬರೋಣ ಅಂತ ಬಂದ್ವಿ. ತುಂಬ ಚೆನ್ನಾಗಿದೆ ಪ್ಲೇಸು, ಸಿಂಪಲಾಗಿ ಚಿಕ್ಕದಾಗಿದೆ. ನಾವು ನಾನು ಅಂದ್ಕೊಂಡಿರೋ ಅಷ್ಟೇನು ದೊಡ್ಡದಾಗಿಲ್ಲ. ನಿಮ್ಗೆ ತೋರಿಸ್ತೀನಿ ಒಳಗಡೆ ಎಲ್ಲ ಹೇಗಿರುತ್ತೆ ಅಂತೇಳಿ. ಸೊ ಏನು ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಸೊ ಗೈಡ್ಗಳೇನಾದರೂ ಇದ್ದಿದ್ದರೆ ನಮಗೆ ಏನಾದರೂ ಸ್ವಲ್ಪ ಗೊತ್ತಾಗ್ತಿತ್ತು. ಸೊ ಆನೆ ಥರ ಇದೆ ನೋಡೋದಕ್ಕೆ. ಸೊ ಏನಿಲ್ಲ, ಸಿಂಪಲಾಗಿದೆ ಅಷ್ಟೇ, ಗುಡಿ ಥರ ಇದೆ. ಲೈಕ್ ನಾವು ನಾರ್ಮಲಾಗಿ ನಾವು ಶ್ರೀರಂಗಪಟ್ಟಣ ಆ ಕಡೆ ಎಲ್ಲ ಹೋದಾಗ ನೋಡ್ತೀವಲ್ಲ ಅದೇ ಥರ ಇದೆ ಇದು ಇದು ಕೂಡ. ತುಂಬ ಹಳೇದಾಗಿರೋದ್ರಿಂದ ಮೈಂಟೈನ್ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಒಳಗಡೆ ಏನೂ ಕಾಣಿಸೋದಿಲ್ಲ, ತುಂಬ ಕತ್ತಲಿದೆ. ಯಾವುದು ಟ ಒಳಗಡೆ ಏನೂ ಅಲೋ ಮಾಡ್ತಿಲ್ಲ, ಯಾವುದು ವಿಗ್ರಹಗಳು ಇರೋ ಥರ ಏನೂ ಕಾಣಿಸ್ತಿಲ್ಲ ನಮಗೆ. ಸೊ ಇಷ್ಟೇ ನಾನು ಒಳಗಡೆ ಲೈಕ್ ತೋರ್ಸೋದಕ್ಕಾಗೋದು, ಯಾಕೆಂದರೆ ಗೇಟೆಲ್ಲ ಕ್ಲೋಸ್ ಆಗಿಬಿಟ್ಟಿದೆ. ನೋಡಿ ಇದು ಮುಂದೆಗಡೆಯಿಂದ ನೋಡಿದ್ರೆ ಈ ಥರ ಕಾಣಿಸುತ್ತೆ ನಿಮಗೆ. ಸೊ ಏಕೆಂದರೆ ಕ್ಯಾಮ್ರಾ ಡ್ರೋನ್ ಗೀನ್ ಏನೂ ಇಲ್ದಿರೋ ಕಾರಣ ನಿಮಗೆ ಜಸ್ಟ್ ನಾನು ಮೊಬೈಲ್ನಲ್ಲೇ ಇದು ಕ್ಯಾಪ್ಚರ್ ಮಾಡಿರೋದ್ರಿಂದ ನಿಮಗೆ ಅಷ್ಟು ಶೇಕ್ ಆಗ್ತದೆ. ಸೊ ಇಷ್ಟೇ ನಿಮ್ಗೆ ಕಾಣಿಸ್ತಿದೆಯಲ್ಲ ಈ ಥರ ಇರುತ್ತೆ. ಸೊ ಕೊನೆಗೆ ಇಲ್ಲಿಂದ ಹೊರಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ನಿಮ್ಗೆ ಕಾಣಿಸ್ತಿದೆಯಲ್ಲ ಇದ್ರ ಹೆಸರು ಜೈನ್ ಟೆಂಪಲ್ ಕಿಡಂಗನಾಡು ಅಂತೇಳಿ. ಸೊ ಆ್ಯಕ್ಚುಲಿ ಹೆಸರು ಬಂದು ಕಿಡಂಗನಾಡು. ಸೊ ಅದಾದಮೇಲೆ ನಿಮಗೆ ನೀವು ಒಂದು ಸಲ ಮೈಸೂರು ಕಥೆಗಳು ನೀವು ವಿಸಿಟ್ ಮಾಡ್ಬೋದು. ಸೊ ಇಲ್ಲಿ ಟೆಂಪಲ್ ಇದೆ, ನಿಮ್ಗೆ ಕಾಣಿಸ್ತಿದೆಯಲ್ಲ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲು ಮುಂದೆಗಡೆ ಇದೆ. ಹಾಗೆ ಒಂದು ಸಲ ಹೋಗಿ ನೋಡ್ಕೊಂಬರೋಣ ಅಂತ. ಇಲ್ಲಿ ವಿಶೇಷತೆ ಏನು ಅಂದರೆ ಇಲ್ಲಿರೋ ನರಸಿಂಹಸ್ವಾಮಿ ಟೆಂಪಲ್ನಲ್ಲಿ ಲೈಕ್ ನಾರ್ಮಲಾಗಿ ನರಸಿಂಹಸ್ವಾಮಿ ಅಂದರೆ ನಾವು ಒಂಥರ ಉಗ್ರ ನರಸಿಂಹಸ್ವಾಮಿ ನೋಡ್ತೀವಿ ನಾವು. ಬಟ್ ಇಲ್ಲಿ ನರಸಿಂಹಸ್ವಾಮಿ ಬಂದ್ಬಿಟ್ಟು ಫುಲ್ಲು ಶಾಂತ ರೂಪದ ನರಸಿಂಹಸ್ವಾಮಿ. ನಿಮಗೆ ನಾನು ಫೋಟೋಸ್ ತೋರಿಸ್ತೀನಿ ಹೋಗಿ. ಟೆಂಪಲ್ ಕೂಡ ತುಂಬ ಚೆನ್ನಾಗಿದೆ. ಜಾಗ ಬಿಡೋಣ, ನಾನು ಹೋಗ್ತಿರೋದೇ one way, sorry. So hardly ನಿಮಗೆ ಏನಾಗಿದೆ, ಜೈನ್ ಟೆಂಪಲಿಂದ ಹಾರ್ಡ್ಲಿ ನೀವು ಟುವರ್ಡ್ಸ್ ಹಾಗೆ Sulthan Bathery ಸೆಂಟ್ರಲ್ ಕಡೆ ಬರ್ತಾ ಇರಬೇಕಾದ್ರೇ ನಿಮ್ಗೆ ರೈಟ್ಲಿ ರೈಟ್ ಸೈಡಲ್ಲೇ ನಿಮಗೆ ಒಂದು ಒಂದು six hundred seven hundred meters ಆಗಿದ ತಕ್ಷಣ ರೈಟ್ ಸೈಡ್ನಲ್ಲಿ ನಿಮಗೆ ಕಾಣಿಸ್ತಿದೆ ಟೆಂಪಲ್ ಇದೆಯಲ್ಲ, ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್. ಸೊ ಹೋಗಿ ಬರೋಣ ಒಳಗಡೆ ಒಂದು ಸಲ ಹೇಗಿರುತ್ತೆ. ಇಷ್ಟು ದೂರ ಬಂದು ಹೋಗಿ ಹೋಗಿ ಇಷ್ಟು ದೂರ ಬಂದು ಹೋಗಲಿಲ್ಲ ಅಂದರೆ ಹೇಗೆ?
ಕೇರಳ ಕಲ್ಚರೇ ಕಲ್ಚರಪ್ಪ. ಅಂದರೆ ಟ್ರೆಡಿಷ್ನಲ್ ನಮ್ಮ ಕಡೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಕಲ್ಚರ್, ಬಟ್ ಇಲ್ಲಿನ ಟ್ರೆಡಿಷ್ನಲ್ ಬೇರೆ ಥರ ಇರುತ್ತಲ್ವ, ನಾವು ನೋಡಿರಲ್ಲ ಈ ಕಡೆ. ಸೊ ಎಕ್ಸ್ಪ್ಲೋರ್ ಮಾಡಬೇಕು. ಸೊ ವಿಡಿಯೋ ಸಲೋ ಇದೆಯೋ ಇಲ್ಲವೋ ಗೊತ್ತಿಲ್ಲ ನಿಮಗೆ, ನಾನು ಫೋಟೋಸ್ ಕಳಿಸ್ಕೊಡ್ತೀನಿ ನಿಮಗೆ. ವೆದರ್ ತುಂಬ ಚೆನ್ನಾಗಿದೆ. ಸೊ ನೋಡ್ತಿರ್ಬೋದು, ಹೊರಡ್ತಾ ಇದ್ದೀವಿ. ಅಂತೂ ಇಂತೂ ದರ್ಶನ ಆಯಿತು. ಎರಡು ಟೆಂಪಲ್ ನೋಡ್ಕೊಂಬಂದ್ವಿ, ಜೈನ್ ಟೆಂಪಲು ಮತ್ತು ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್ಲು. ಸೊ ಇಲ್ಲಿಂದ ಲೈಕ್ ಸಫಾರಿಗೆ ಹೋಗೋದಾ ಬೇಡವಾ ಅಂತ ಇನ್ನೂ ಯಾಕೆ ಎಲ್ಲ ನೆಗೆಟಿವ್ ಕಮೆಂಟ್ ಕಮೆಂಟ್ಗಳೇ ಹಾಕಿದ್ದಾರೆ. ಸೊ ಬೇಡ ಅಂದ್ಕೊಂಡಿದ್ದೀವಿ, ಬೇರೆ ಯಾವುದಾದ್ರೂ ಪ್ಲೇಸ್ಗಳನ್ನ ಎಕ್ಸ್ಪ್ಲೋರ್ ಮಾಡಿಬಿಟ್ಟು ಹೊರಡೋಣ ಅಂತ ಪ್ಲ್ಯಾನ್ ಇದೆ. ಯಾಕೆಂದರೆ ನೋಡ್ಬೋದು ನೀವು ಮೇಲ್ಗಡೆ ಮೋಡ ಇವಾಗಿಲ್ಲ, ಇನ್ನೊಂದು ಕರೆಕ್ಟಾಗಿ ಇನ್ನೊಂದು ಒನ್ ಅವರಲ್ಲಿ ನೋಡಿಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ, ಮೋಡ ಫುಲ್ ತುಂಬ್ಕೊಂಡ್ಬಿಡುತ್ತೆ. ಸೊ ಚರ್ಚ್ ಕೂಡ ಇದೆ ಲೆಫ್ಟಲ್ಲಿ. ಸೊ ನೋಡೋಣ, ಆದರೆ ಇನ್ನು ಅಲ್ಲಿ ಕೂಡ ಬಂದ್ಬಿಟ್ಟು ನಿಮಗೆ ವಿಡಿಯೋ ಒಂದು ಮಾಡಿ ತೋರಿಸ್ತೀನಿ. ಸೊ ದಯ ಈ ಕಡೆ ಬಂದರೆ ಡೆಫಿನೆಟಾಗಿ ನೀವು ಈ ಕಡೆ ಬಂದು ನೋಡ್ಬೋದು, ಯಾಕೆಂದರೆ ನಮ್ಮ ಕರ್ನಾಟಕದ ಚರಿತ್ರೆ ಇರೋದ್ರಿಂದ ಒಂದು ಕಡೆ ಒಂದು ಸಲ ನೀವು ವಿಸಿಟ್ ಮಾಡ್ಬೋದು, ಹೇಗಿರುತ್ತೆ ಏನು ಅಂತೇಳಿ. ಸೊ ನಂಗೆ ತಿಳಿದು ಮೈಸೂರು ಕತೆಗಳನ್ನ ಅವ್ರನ್ನ ಟ್ಯಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಮೇ ಬಿ ಅವ್ರು ನೋಡಿದ್ರೆ ಖುಷಿ ಪಡ್ತಾರೆ. ಪಟ್ಟು ಒಂದು ಮೆಸೇಜ್ ಮಾಡಿ ರೆಸ್ಪಾನ್ಸ್ ಮಾಡಿದ್ರೆ ತುಂಬ ಖುಷಿ ಆಗುತ್ತೆ ನನಗೆ. ಸೊ ಧನ್ಯವಾದಗಳು ಎಲ್ಲರಿಗೂ.